ಸಭೆ ಅಧ್ಯಕ್ಷರು ಹೆಂಗ್ ಹೆಂಗ ಮಾಡಿರೋದು ನಮ್ಗೆ ಉತ್ತರ ಕೊಡ್ಬೇಕು ಕೆಟಗೇರಿನಾಗ ಬಂದ ಜನರಲ್ ಹೆಂಗ್ ಮಾಡ್ಯಾರ ಅಂದ್ರೆ ಮಾಡ್ಯಾರ ತಪ್ಪು ಕೆಟಗೇರಿಯಾಗ ಬಂದ್ಬಿಳಕ್ ಕುರುಬರ ಆಗ ಏನ್ ಬ್ಯಾರ ಬೇರೆ ಕೂಡ ಕೂಡವ್ರು ಇದ್ರ ಇಲ್ಲ ಆಮ್ಯಾಗ ನಮ್ಮ ಶಾಸಕರ ನಮ್ಮ ಸಮಾಜಕ್ಕೆ ಏನ್ ಮಾಡ್ಯಾರು ಹೆಂಗ್ ಬೆಳೆಸ್ಯಾರ ಸಣ್ಣ ಉದಾಹರಣೆ ನಮ್ಮ ಸಮಾಜದ ಯುವಕರಾದಂತ ಮಾಡಪ್ಪ ಹಳಕರವ್ರು ಅವರು ರೋಜಿ ಅವ್ರ ಜೊತೆಗೇ ಇದ್ರಿಗೆ ಮೋಸ ಮಾಡಿ ಅವ್ರಿಗೆ ಟಿಕೆಟ್ ತಪ್ಪಿಸಿದ್ರು ಅವ್ರನ್ನ ನಮ್ಮ ಶಾಸಕರಾದಂಥ ಮಹೇಂದ್ರನ ತಮ್ಮನವರು ಕರ್ಕೊಂಡ್ಬಂದು ಅವ್ರಿಗೆ ಪಕ್ಷದಿಂದ ಟಿಕೆಟ್ ಕೊಟ್ಟು ಜನರಲ್ದಾಗ ನಿಲ್ಲಿಸಿ ಅವ್ರನ್ನ ಬೇರೆ ಸಮಾಜದ ಸಹಾಯ ತಗೊಂಡು ಎಲ್ಲರೂ ಕೂಡಿ ಅವ್ರನ್ನ ಆರಿಸಿ ತರುವಂತ ವ್ಯವಸ್ಥೆ ನಮ್ಮ ಶಾಸಕರು ಮಾಡ್ರು ಅದು ನಮ್ಮ ಸಮಾಜಕ್ಕೆ ಮಾಡಿ ಕೊಟ್ಟ ಕೊಡುಗೆ ನಿಮ್ಮ ಹತ್ತು ವರ್ಷ ಅವಧಿಯೊಳಗ ನಮ್ಮ ಕುರುಬ ಸಮಾಜದ ಸಮುದಾಯಕ್ಕೆ ನಿಮ್ಮ ಕೊಡುಗೆ ಏನು ಇದು ನನ್ನ ಪ್ರಶ್ನೆ ಬನಶಂಕರಿ ಅವರ ನಿಮ್ಮ ಮಾಜಿ ಶಾಸಕರವ್ರನ್ನ ಕೇಳಿ ಇದಕ್ಕೆ ನಮಗೆ ಉತ್ತರ ಕೊಡ್ರಿ ಆಮ್ಯಾಗ ಹಾಲಪ್ಪ ಶೇಗುಣಿ ಅನ್ನೋ ನೀನ್ ಹೆಸರು ತಗೊಂಡ್ರಿ ಹಾಲಪ್ಪ ಶೇಗುಣಿ ಅವರಿಗೆ ನಾವು ಮಾಡಿದ್ವಿ ಯಾಕ್ರಿ ಹಾಲಪ್ಪ ಶೇಗುಣಿ ಅವರೊಬ್ಬರ ಪುರಸಭೆ ಸದಸ್ಯರೂ ಅವ್ರಿಗೆ ತಿಳುವಳಿಕೆ ಜ್ಞಾನ ಐತಿ ಅವ್ರನ್ನ ಕರ್ಕೊಂಬಂದ್ ಮಾತಾಡ್ಸ್ರಿ ಶೇಗುಣಸಿ ಅವರು ಮಾತಾಡ್ತಾರೇ ಅವ್ರಿಗೆ ನಾವ್ ಏನೇನು ಅನುಕೂಲ ಮಾಡಿದ್ವಿ ಹುಟ್ಟಲ್ ಕಕ್ಕ ಹಳೂರವ್ರಾಗಿರ್ಬೋದು ನಾ ಆಗಿರ್ಬೋದು ಬಾಳಪ್ಪ ಹಳ್ಕರ್ ಆಗಿರ್ಬೋದು ನಮ್ಮ ಶಾಸಕರಿಗೆ ಹೇಳಿದ್ವು ಶೇಗುಣಸಿ ಅವರ ಸ್ವತಃ ನಮ್ಮ ಜೊತೆ ಮಾತಾಡಿದ್ರು ಅದನ್ನು ಪ್ರಯತ್ನ ಬಗೆಹರಿಸುವಂತ ಪ್ರಯತ್ನ ನಾವು ಮಾಡಿದ್ವಿ ಎಲ್ಲಾರು ಸೇರಿ ಅದು ಅವ್ರಿಗೂ ಗೊತ್ತೈತಿ ಇದ್ರ ಬಗ್ಗೆ ಸುಳ್ಳು ಎಷ್ಟು ಮಂದಿ ಹುಚ್ಚು ಮಾಡೋದವ್ರು ನೀವನ್ನ ಸುಳ್ಳು ಹೇಳುವುದ ನಿಮ್ ಬಂಡವಾಳ ಆಗೇತಿ ಅಲ್ರಿ ಮಾಜಿ ಶಾಸಕರಿಗೂ ಒಬ್ರು ಯಾರು ಕೌನ್ಸಿಲರ್ ಅನ್ನೋದು ಒಂದು ಪರಿಜ್ಞಾನ ಇಲ್ಲ ಹೋಗಿ ಒಂದು ಪೊಲೀಸ್ ಸ್ಟೇಷನ್ ದಾಗ ಕಾಲ ಮ್ಯಾಲ ಕಾಲಕ್ಕೆ ಒಬ್ಬ ಅಧಿಕಾರಿ ಮ್ಯಾಗ ಕುಂತಾರ ಒಬ್ರು ಇವ್ರು ಅಧಿಕಾರಿ ಇದ್ದಿದ್ದವರ ಏ ಗಿರೀಶ್ ಹುಷಾರ್ ಗಂಡಸ್ತನ ಬಗ್ಗೆ ಮಾತಾಡ್ತಾರ ಗಂಡಸ್ತನ ಚೆಕ್ ಮಾಡವ್ರು ಅವ್ರಿ ಇವ್ರ ಪಾಪ ಒಬ್ರು ಅಧಿಕಾರಿ ಹತ್ತು ವರ್ಷ ಎಂ ಎಲ್ ಎ ಆಗಿದ್ದವ್ರು ಒಬ್ರು ಪೊಲೀಸ್ ಆಫೀಸರ್ಗ ದಬ ಆಗ್ತಾರ ಸ್ಟೇಷನ್ ಹೋಗಿ ಅಂದ್ರೆ ಏನ್ರಿ ರವಿ ಟಕ್ಕನ್ ಅವರ ಪುರಸಭೆ ಸದಸ್ಯರನ್ನ ಅಲ್ಲ ಅವರು ಅವ್ರ ಮನೆಯಾಗಿನವರು ಸದಸ್ಯರಾದವರು ನಮ್ಮ ಪಿರಾಜು ಸಾಹೇಬ್ರಿಗೂ ಜ್ಞಾನ ಇಲ್ಲ ಯಾರು ಪುರಸಭೆ ಸದಸ್ಯರು ಅನ್ನೋದು ಗೊತ್ತಿಲ್ಲ ತಿಳುವಳಿಕೆ ಇಲ್ಲ ನಿನ್ನೆ ಮಾತಾಡದವ್ರಂತವ್ರಿಗೂ ತಿಳುವಳಿಕೆ ಇಲ್ಲ ಅವ್ರ ಹಿಂದ್ ಬರೇ ಮಾತು ಬಂಡವಾಳವ್ರವರು ಹಿಂದ್ ಮಾತಾಡೋವರು ಸುಳ್ಳ ಅವ್ರು ಮಾತಾಡೋದು ಸುಳ್ಳ ಸಮಾಜವನ್ನು ಎತ್ತಿ ಕಟ್ಟ ಕೆಲಸ ನಮ್ಮ ಶಾಸಕರು ಮಾಡತ್ತಿಲ್ಲ ಅದನ್ನ ಪಿರಾಜು ಅವರ ಮಾಡತ್ತಾರು ನಿನ್ನೆ ಯಾರನ್ನ ಎತ್ತೊಂಬರಾಕ್ ಹೋಗಿದ್ರಿ ನಮ್ಮ ಸಮಾಜದವ್ರನ್ನ ಯಾರ ಹೋಗಿರಿ ನಮ್ಮ ಕಡೆ ಎಲ್ಲ ಸಾಕ್ಷ್ಯಾಧಾರಗಳು ಅದಾವೆ ಸಮಯ ಬಂದಾಗ ವಿಡಿಯೋ ನಾವು ತೋರಿಸ್ತೇವೆ ಎಲ್ಲಾರಿಗೂ ಮಾಧ್ಯಮದವರಿಗೂ ಕೊಡ್ತೀವಿ ನಮ್ಮ ಸಮಾಜದವರಿಗೂ ಕೊಡ್ತೀವಿ ಕ್ಷೇತ್ರ ಜನತೆಗೂ ಕೊಡ್ತೀವಿ ಯಾಕ್ರೆ ಈ ಕುರಿ ರಾಜು ಅನ್ನಾಗ ಅನ್ಯಾಯ ಆಗಿದ್ದು ಯಾರಿಗೂ ಗೊತ್ತಿಲ್ಲನಾ ಇಡೀ ಊರ್ ಮಂದಿಗೆ ಗೊತ್ತಿ ಅಜುಬಾಜು ಊರ್ ಮಂದಿಗೆ ಗೊತ್ತೈತಿ ಇಡೀ ತಾಲೂಕಿಗೆ ಗೊತ್ತೈತಿ ನಮ್ಮ ಸಮಾಜದವ್ರನ್ನ ಏನು ಪ್ರೆಸ್ಮೆಂಟ್ ಮಾಡ್ರಿ ನೀವು ಹೇಳಿದ್ರ ಅವಾಗ ಸ್ಟೇಷನ್ದಾಗ ಹೋದ್ ಹರಾಸ್ಮೆಂಟ್ ಮಾಡಾಕತ್ತ ನೀವ್ ಯಾರೇ ಇದ್ರನಾ ನಾವು ಸಣ್ಣ ಹುಡುಗರು ಇದ್ರುನು ನಮ್ಮ ಹಿಂದ್ ಯಾರು ಇಲ್ಲ ಇಲ್ಲದ ಸಮಯದಾಗ ನಾವು ಸ್ಟೇಷನ್ ಮುಂದೆ ಅವ್ರ ಮನೆಯಾಗ ಆಜೆ ಹಡಿಸುವಂತ ಕೆಲಸ ಮಾಡೋ ಆ ದಿಢಿ ಮಂದಿಗೆ ಗೊತ್ತೈತಿ ಯಾವ ಪೊಲೀಸರು ಆದ್ರು ಯಾವ ಸ್ಟೇಷನ್ ನಿಂದ ತಂದ್ರು ಓದ್ ಪೊಲೀಸ್ ಗಾಡಿ ಅವ್ರ ಮನಿ ಬಾಗಿಲಿಗೆ ಹಚ್ಚರು ಅಲ್ಲಿ ಡಿ ವಿ ಆರ್ ಗಳು ತಕ್ಕೊಂಡ್ರು ನಮ್ ತೆಕ್ಕು ಏನೇನ್ ಸಾಕ್ಷಿಗಳು ಅದಾವ ಅದಾವ್ರಿ ನೀವ್ ಮುಂದ್ ಮಾತಾಡಿದ್ರಿ ಏನ್ ಮಾತಾಡ್ತೀರ ಅನ್ನೋದು ನಮ್ಗೆ ಗೊತ್ತೈತಿ ಅದರ ಮುಂದೆ ನಾವ್ ಏನ್ ಮಾತಾಡ್ಬೇಕು ಅನ್ನೋದು ನಮಗೂ ಗೊತ್ತೈತಿ ಸಮಯ ಬಂದಂಗ್ ಬಂದಾಗ ಇನ್ನ ಬಾಳ ಅದಾವ್ರಿ ಹೇಳ್ತು ಈಗ ಇಷ್ಟೇ ಇರ್ಲಿ ರಾಜು ಪುರಿ ನನ್ನ ಮಗಾರ್ಯಮ್ಮ ಮತ್ತಿವ್ ರಾಜು ಪಿ ರಾಜು ಅವ್ರನ್ನ ಇದನ್ ಮಾಡಿ ಕೇಸ್ ಮಾಡಿದ್ರು ಒಳಗಾಕಿದ್ರು ಬಡಿದ್ರು ಏನು ದಿವಾಳಿ ಮಾಡಲ್ಲ ಏನು ಮಾತಾಡ್ತೀನಿ ಇದನ್ನ ಮಾಡಿದ್ರು ಕುರುಬ ಸಮಾಜ ಎಣ್ಣೆಗೆ ಮಾಡಲ್ಲ ಮತ್ತು ಕುರುಬ ಸಮಾಜ ಎಣ್ಣೆ ಮಾಡಿದ್ರು ಕಿರೋದು ನೋಡ್ರಿ ಇವ್ರ ಕುರುಬ ಸಮಾಜಕ್ಕ ನಾವು ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಹೇಳ್ತಾರೆ ಸ್ವತಃ ನಮ್ಮ ಕಾಂಗ್ರೆಸ್ ಪಕ್ಷದಾಗ ರಾಜೀವ್ ಪುರಿ ಅವ್ರ ತಂದೆನ ಇಲ್ಲೇದಾರೆ ನಮ್ ಕುರ್ಚಿ ಮತಕ್ಷೇತ್ರದ ನಮ್ಮ ಸಮಾಜದಾಗ ಒಬ್ಬ ದೊಡ್ಡ ಲೀಡರ್ ಇದಾವ್ ಹಾ ಅವ್ನಿಂದಲ್ಲ ನಾವು ನಮ್ಗೆಲ್ಲ ಬಹಳ ಸಮಾಜಕ್ಕೆಲ್ಲ ಒಳ್ಳೆ ಹೆಲ್ಪ್ ಮಾಡ್ಯಾರ ನಮ್ ಸಮಾಜಕ್ಕೆ ಅವನೊಂಗ್ ಒಂದು ಕೆಲಸ ಮಾಡಿದ್ರೆ ಯಾವ ರೀತಿ ಅಂದ್ರೆ ಅವನ ಮನೆಗೆ ಗಾಂಜಾ ಇಡಿಸಿ ಅವ್ನ ಅರೆಸ್ಟ್ ಮಾಡಿಸಿ ಅವ್ನ ಎಲ್ಲಾ ದಿವ್ಯಾರ್ಗಳನ್ನೆಲ್ಲ ತಗೊಂಡ್ ಹೋದ್ರು ಅವ್ರ ಮನೆತನವನ್ನ ಹಾಳು ಮಾಡೋ ಕೆಲಸ ಮಾಡ್ಯಾರ ಅವ್ರ ಈಗ ರಾಜೀವ್ ಕುರಿ ಅವರು ಅವ್ರ ವೈಯಕ್ತಿಕವಾಗಿ ಅವರು ಅವ್ರ ಬಿಸ್ನೆಸ್ ಮಾಡ್ಕೊಂಡ್ ಬಹಳ ಸ್ಟ್ರಾಂಗ್ ಇದ್ರು ಅವರು ಸಮಾಜದಾಗೂ ಸ್ಟ್ರಾಂಗ್ ಇದ್ರು ಪಕ್ಷದಾಗೂ ಸ್ಟ್ರಾಂಗ್ ಇದ್ರು ನಮ್ಮ ಊರಾಗೂ ಸ್ಟ್ರಾಂಗ್ ಇದ್ರ ಅವ್ರನ್ನೆಲ್ಲ ಗಾಂಜಿ ಗಾಂಜಾ ಇಟ್ಟು ಕೇಸ್ ಮಾಡಿ ಅರೆಸ್ಟ್ ಮಾಡೋ ಮುಖಾಂತರ ಜೈಲಿಗೆ ಹಾಕಿದ್ರು ಈಗ ರಾಜೀವ್ ಅವ್ರ ಪರಿಸ್ಥಿತಿ ಏನಾಗಿ ಆ ಸಮಾಜದಿಂದ ನಮ್ಮ ಸಮಾಜದಾಗ ನಮ್ಮ ಕ್ಷೇತ್ರದಾಗ ಹಿಂಗ ಆಗೈತಿ ತಿಳ್ಕೊಂಡು ಮಾನಸಿಕವಾಗಿ ಎಷ್ಟು ದಿನ ಆಗ್ಯಾರ ಅವರ ಪಾಪಿಗೆ ಮಣಿ ಬಿಟ್ಟು ಹೊರ ಬರಕೋ ಆಗೋದವ್ರಿ ಅಷ್ಟ್ ಕುಗ್ಯಾರ ಆರ್ಥಿಕವಾಗಿ ಕುಗ್ಯಾರು ಮಾನಸಿಕವಾಗಿ ಕುಗ್ಯಾರು ರೀತಿಯಿಂದ ರೀತಿ ತ್ರಾಸಿ ಅದನ್ನ ಮಾಡಿದಾರ ಯಾರ ನೀವ್ ಹೇಳಬೇಕಲ್ಲ ನಮ್ಮ ಸಮಾಜದಾರ ಯಾರು ಮಾಡ್ಯಾರ ಯಾರು ಅಂತ ಮಾಡ್ಯಾರೀ ಅದನ್ನ ಮಾಡಿದಾರ ಯಾರ ಸ್ವತಃ ಅವ್ರ ತಂದೆನದಾರ ಇಲ್ಲಿ ಕೇಳ ನೀವು ಸುಮಾ ಸಮಾಜ ಆರೋಪ ಮಾಡತ್ತ ಅವ್ರಿಗೆ ಏನ್ ಮಾಡ್ಯಾರ ಇವ್ರು ಮಾಡ್ಯಾರ ನಿಮ್ ಶಾಸಕರಿಗೆ ಕೇಳ್ತೀರಿ ಇವ್ರ ಯಾರ ನಮ್ ಕುರುಬರವ್ರಲ್ಲ ಹೌದೌ ನಮ್ ಸಮಾಜ ಇಲ್ಲ ಎಂತ ನಮ್ಗೆ ಗೊತ್ತಾಗ ಎಷ್ಟು ಗಂಟೆ ನಡೆದವ್ ನಮ್ಮ ಕ್ಷೇತ್ರದಾಗ ಸಹೋದರಂತ ಭೀಮಾನ ಬನ್ಶಂಕರಿ ಅವರು ಒಂದ್ ಮಾತನ್ನ ಹೇಳಿದಾರ ನಮ್ ಸಮಾಜ ಕೆಲಸ ಮಾಡಬೇಡ್ರಿ ನಮ್ ಸಮಾಜಕ್ಕೆ ಮಾಜಿ ಶಾಸಕರು ಏನೂ ಮಾಡಿಲ್ಲ ಸಮಾಜಕ್ಕೆ ಒಳ್ಳೆಯ ಕೆಲಸ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಿ ಅಂತ ಹೇಳಿದಾರೆ ನಾನು ನಮ್ ಅಂತ ಭೀಮಾನ ಬಣಶಂಕರಿ ಅವರು ಒಂದು ಪ್ರಶ್ನೆ ಕೇಳ್ತೇನೆ ನಾನು ಮಾಧ್ಯಮದ ಮುಖಾಂತರ ಇವರು ನಿಮ್ಮ ಮಾಜಿ ಶಾಸಕರು ಎರಡ್ ಸಾವಿರದ ಹದಿಮೂರಲ್ಲಿ ಯಾರನ್ನ ಕರ್ಕೊಂಡ್ಬಂದು ಯಾರ ನಮ್ಮ ಕ್ಷೇತ್ರ ಸುತ್ತಾಡಿಸಿ ಆರಿಸಿ ಬಂದರು ಅನ್ನೋದು ಗೊತ್ತೈತಿ ಅವ್ರಿಗೆ ಹ್ಮ್ ಅಲ್ಲಿಂದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾವಿರತ್ರ ಅಪ್ಪಾಜಿ ಅಪ್ಪಾಜಿ ಅಂತ ಹೋಗಿ ಐದು ವರ್ಷಗಳ ಕಾಲ ಅಪ್ಪಾಜಿ ಅಪ್ಪಾಜಿ ನಿಮ್ ಪಕ್ಷಕ್ಕೆ ಬರ್ತೀನಿ ನಿಮ್ ಜೊತೆ ಇರ್ತೀನಿ ನಿಮ್ ಜೊತೆನ ಕೈಗೂಡ್ತೀನಿ ಅಂತ ಹೇಳಿ ಅಲ್ಲಿ ಸಾಕಷ್ಟು ಕೆಲಸಗಳನ್ನ ಅಭಿವೃದ್ಧಿಗೆ ನಮ್ಮ ಕ್ಷೇತ್ರ ತಂದಾರ ಆದ್ರೆ ಅದೇ ಎರಡ್ ಸಾವಿರದ ಹದಿನೆಂಟಕ್ಕೆ ಮಾಜಿ ಶಾಸಕರು ಬಿಜೆಪಿ ಸೇರ್ಕೊಂಡು ನಮ್ಮ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧನ ಹರಿಹಾಯ್ದಾರ ನಮ್ ಮತ್ತೆ ಇದು ನೀವು ನೀವು ಮಾತಾಡ್ತೀನಿ ನೀನು ನಮ್ಮ ಸಮಾಜದ ಬಗ್ಗೆ ಏನ್ ಮಾಡ್ಯಾರೋ ಅದು ಮಾಡ್ಯಾರೋ ಅಂತ ಅದನ್ನ ಅದನ್ನ ಕೇಳ್ಬೇಕಲ್ಲ ನೀವು ಮೊದಲು ಎರಡ್ ಸಾವಿರದ ಹದಿಮೂರಾಗ ಆರಿಸಿ ಬಂದಾಗ ಯಾರ್ ಕರ್ಕೊಂಡು ಸುತ್ತಾಡೋ ನಮ್ಮ ಶ್ರೀ ಜನರಿಗೆಲ್ಲ ಗೊತ್ತೈತಿ ಅವ್ರ ವಿರುದ್ಧ ಹಂತ ಗುಡ್ಡ ಕಟ್ಟಿ ನಿಂತ ಕೂಡ ಕಟ್ಟಿನಿ ಅದು ನಮ್ಮ ಸಮಾಜದ ವಿರುದ್ಧ ಅಲ್ಲ ಅದನ್ನ ಕೇಳಬೇಕು ನೀವ್ ಇಂತಾಗೆಲ್ಲ ಬಿಟ್ಟು ನಮ್ಮ ಸಮಾಜ ನಮ್ಮ ಸಮಾಜದಲ್ಲೇ ಬಂದರು ಅವ್ರು ಆರಿಸಿ ಬಂದದ್ದು ಸಮಾಜದಿಂದ ನಮ್ಮ ಸಿದ್ದರಾಮಯ್ಯವ್ರ ಸಮಾಜದಿಂದ ಇಟ್ಟೆಲ್ಲ ಮಾಡಿ ನೀವು ನಮ್ಮ ನಮ್ಮ ಜನ ಇವ್ರಲ್ಲ ಬಂಡವಾಳ ಗೊತ್ತಾಗಿ ಇವ್ರಿಗೆ ಬಂಡವಾಳ ಗೊತ್ತಾಗಿ ಯಾರಿಗೆ ಬುದ್ಧಿ ಕಲ್ಸ್ಬೇಕು ಎರಡ್ ಸಾವಿರದ ಇಪ್ಪತ್ತೆಂಟರಗೂ ಇದೇ ರೀತಿ ನಾವ್ ಯಾರಿಗೆ ಬುದ್ಧಿ ಕಲಿಸ್ಬೇಕಲ್ಲ ಅದನ್ನು ಕಲಿಸ್ತೇವ ಆದ್ರೆ ಕುರುಬ ಸಮಾಜ ನಮ್ಮ ಸೋದರಂಥ ಭೀಮಣ್ಣ ಬನಶೇಕರು ಅವರಿಂದ ಬುದಿ ಕಲಿಯಬೇಕಂತ ನಮ್ಮಲ್ಲಿ ಹಾಕ್ಬೋದೂ ಇಲ್ಲ ಅದನ್ನ ಏನಿಲ್ಲ ಅದನ್ನು ಬೆಳವರಿಗೂ ಮಾಡ್ಕೋ ರೀ ಇದಾರಿದ್ದ ನಾವು ಎರಡು ಸಾವಿರದ ಇಪ್ಪತ್ತೆಂಟು ಬುದ್ಧಿ ಕಲಿಸ್ತು ಬೀತಾ ಬೆಳಗಾಲ ಮುಖ್ಯ ಮಾತುಗಳನ್ನು ಹೇಳ್ಬೇಕಪ್ಪ ಏನಪ್ಪ ಅಂದ್ರೆ ಈಗಾಗಲೇ ಹತ್ತು ವರ್ಷ ಫಿರಲ್ ಸಾಹೇಬ್ರು ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿಲ್ಲ ಹತ್ತು ವರ್ಷ ಕೃಷಿ ಕ್ಷೇತ್ರದಾಗ ಅವ್ರು ಏನು ಮಾಡ್ಯಾರದು ನಮಗೆಲ್ಲ ಓದೋದ ಏನೇನು ಮಾಡ್ಯಾರ ನಾನು ಹತ್ತು ವರ್ಷ ಇದ್ದಾವೆ ಇದ್ನಿ ಇದ್ದಾಗ ಇದ್ದರೆ ಕೆಲಸ ಮಾಡ್ಯವ್ರು ಏನೇನಿಲ್ಲ ನಮ್ಮ ಸಮಾಜದಿಂದ ಅವ್ರು ಏನೇನು ಮಾಡಿಲ್ಲ ಹುಡುಗ್ರಿ ಸಮಾಜಕ್ಕೆ ಕುರು ಕುರು ಜಗಳ ಹಾಕ್ಸೋದು ಹುಟ್ಟು ಇದ್ ಬಿಟ್ಟರೆ ಏನು ಕೆಲಸ ಮಾಡಲಿಲ್ಲ ಮುಂದೆ ಮತ್ ಮುಂದ್ ನಮ್ಮ ಸಮಾಜದಾಗ ಇದ್ದಾಗ ನಮ್ಮ ಸಮಾಜದವ್ರಿಂದ ಹಿಡ್ಕೊಂಡ ಮುಂದ್ ಬಂದ ಮುಂದ್ ಬಂದು ಬಂದ್ ಕೇರಿ ಏನ್ ಮಾಡಿದ ಈ ಬಂದ ಈ ಸಮಾಜದ ಜಗಳ ಹಾಕ್ಸಂದ್ ಮತ್ ಏನ್ ಮಾಡ್ತೀಗ ಅದಾತು ಇದಾಗ್ತು ತಾಯಿದ್ದಾಗ ಏನ್ ಹಗರಣ ಮಾಡಿದ್ದ ಮತ್ ಹಿಡ್ಕಲ್ದಾಗ ಕೇಸ ಮಾಡಿಲ್ಲ ಹಿಡ್ಕಲ್ ಯಾವ್ದಾಗ ವ್ಯಾಪಾರ ಮಾಡಂದ ಮುಂದ್ ಬಂದು ಇದಕ್ಕ ಇಲ್ಲಿ ನಮ್ಯಾಗು ವ್ಯಾಪಾರ ಮಾಡಿದ ಮೂ ಕೊಡದಾಗ ಮೂವ್ ಕೊಡದಾಗ ಮನಿ ಇಲೆಕ್ಷನ್ ನಮ್ಯಾಗು ವ್ಯಾಪಾರ ಆಗೇತ್ರಿ ಅನ್ಯ ಹಾ ಹಾ ಮುಂದೆ ಅವರು ಇವರು ನಾವು ಯಾಕ ಇದನ್ನ ಇದು ಮಾಡಬೇಕಾಯಿತಾ ಅವನು ಏನೇನೆ ಇದ್ದಾ ಮೈಲಿ ಹ್ಯಾಂಗ್ ಬಂದಿದ್ದ ಕೈಲಿ ಒಂದು ಅಂಗಿ ಮ್ಯಾಗ ಬಂದಂತ ಮನುಷ್ಯ ಇಷ್ಟ ಆಸ್ತಿ ಮಾಡಕ ಹೋಗ ಎಲ್ಲಿದು ಬಂತು ಇದು ಹಾ ಆ ಮಂಚಿ ಕಥೆ ಏನು ಮಾತಾಡೋಣ ಇಷ್ಟ ಇಷ್ಟ ಆಸ್ತಿ ಹೋಗೇ ಏನು ಬಂತು ಏನೇನೆ ಇಲ್ಲ ಅವನು ತಂತ ಅಂತ ಅಂದಿದಾ ಹೇಳ್ಲಿ ಸುಮ್ ಒಬ್ರ ಒಬ್ರ دیرದಿ ಹೇಳೋದು ಏನಂದ್ರೆ ನಾನು ಅವರು ಮಾಡೋದು ಇದು ಮಾಡೋದು ಯಾಕಬೇಕಾಯಿತಾ ಮುಂದೆ ನೀರ ಬಂತ ಕೇಳ್ ನೀರ ಉತ್ತರ ಕೊಡ್ತೀವಿ ಬಂತ ಹೇಳತಾರೆ